ನೋಡಿ, ಮಾನ್ಯ ನಗರಾಭಿವೃದ್ಧಿ ಇಲಾಖೆ ಸಚಿವರು ದಯವಿಟ್ಟು ಗಮನಿಸಬೇಕು ಈ ಕೋಲಾರ ನಗರದ ರಸ್ತೆಗಳ ಪರಿಸ್ಥಿತಿ ಹೇಗಿದೆ ಅಂತ. ನೋಡಿ, ಚರಂಡಿಗಳೆಲ್ಲ ಫುಲ್ಲು ಮಣ್ಣು ಮತ್ತು ಕಸದಿಂದ ಆವೃತಗೊಂಡಿದೆ. ಇತ್ತೀಚೆಗಷ್ಟೇ ಯೋಜನಾ ನಿರ್ದೇಶಕರಿಗೆ ಪೌರಾಯುಕ್ತರಾದ, ನಗರಸಭೆ ಪೌರಾಯುಕ್ತರಾದ ಇದು ನಮ್ಮ ಕೋಲಾರ ನಗರದ ನೋಡಿ, ಸಾರ್ವಜನಿಕರಿಗೆ ದ್ವಿಚಕ್ರ ವಾಹನ ಸವಾರರಿಗೂ ತೊಂದರೆ ಆಗ್ತಾ ಇದೆ. ಪೌರಾಯುಕ್ತರು ಏನು ಘನತ್ಯಾಜ್ಯ ವಿಲೇವಾರಿ ಘಟಕ ಇಲ್ಲದಿರುವ ಕಾರಣ ಅಂತ ವರದಿಯನ್ನು ಕೊಟ್ಟಿರ್ತಾರೆ ಯೋಜನಾ ನಿರ್ದೇಶಕರಿಗೆ. ಮತ್ತು ಹಾಗಾದರೆ ಈ ಕಸನ ಯಾವ ರೀತಿ ವಿಲೇವಾರಿಗೊಳಿಸ್ತಾ ಇದ್ದಾರೆ? ವೈಜ್ಞಾನಿಕವಾಗಿ ನಾವು ವಿಲೇವಾರಿಗೊಳಿಸ್ತಾ ಇದ್ದೀವಿ ಅಂತ ವರದಿಯನ್ನು ಕೊಟ್ಟಿರ್ತಾರೆ. ನೋಡಿ, ಯಾವ ರೀತಿ ಇಲ್ಲಿ ವಿಲೇವಾರಿ ಆಗಿದೆ ಅಂತ ತಾವೇ ಗಮನಿಸ್ಬೋದು. ದಯವಿಟ್ಟು ಜಿಲ್ಲಾ ಉಸ್ತುವಾರಿ ಸಚಿವರು ದಯವಿಟ್ಟು ಗಮನಿಸಬೇಕಾಗಿದೆ. ಕೋಲಾರ ನಗರನ ನೋಡಿ, ರಸ್ತೆ ಎಲ್ಲ ಪ್ಲಾಸ್ಟಿಕ್ಕು ನೋಡಿ, ಚರಂಡಿ ಎಲ್ಲ ಫುಲ್ಲು ಪ್ಲಾಸ್ಟಿಕ್ ಕವರ್ಗಳಿಂದ ಆವೃತಗೊಂಡಿದೆ. ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗೆ ಕಾನೂನು ರೀತಿ ಕ್ರಮ ಜರುಗಿಸಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಇವತ್ತು ದಿನಾಂಕ 30-4-2024. ಒಂದು ವಿಡಿಯೋನ ತಾವು ನೋಡಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕಾನೂನು ರೀತಿ ಕ್ರಮ ಜರುಗಿಸ್ಬೇಕಂತ ಕೇಳ್ಕೊತಾ ಇದ್ದೀನಿ. ಇದು ನಮ್ಮ ಕೋಲಾರ ನಗರದ ಈ ಪರಿಸ್ಥಿತಿ.